ರಾಮಸಾಗರ ಅನ್ನುವಂಥ ಒಂದು ಅಪರೂಪದ ಐತಿಹಾಸಿಕ ಜಾಗಕ್ಕೆ ಬಂದಿದ್ದೇವೆ. ಯಾಕೆ ಅಪರೂಪದ ಐತಿಹಾಸಿಕ ಜಾಗ ಅಂತ ಕರೀತಾ ಇದ್ದೀನಿ ಅಂತಂದ್ರೆ, ಇದು ಬಹಳ ವರ್ಷಗಳಿಂದ ಪ್ರಖ್ಯಾತಗೊಂಡಿರ್ತಕ್ಕಂಥ ಒಂದು ನೀರಿನ ಒಂದು ಮೂಲ ಇರ್ತಕ್ಕಂಥ ಜಾಗ. ಇಲ್ಲಿ ನಮ್ಮ ಕೋಲಾರ ಭಾಗದಲ್ಲಿ ನಮಗೆ ಇರ್ತಕ್ಕಂಥ ಏಕೈಕ ಪ್ರಮುಖ ನದಿ ಅಂತಂದ್ರೆ ಪಾಲಾರ್ ನದಿ ಅಂತ ಹೇಳಿ. ಅದು ನಂದಿ ಬೆಟ್ಟದಲ್ಲಿ ಹುಟ್ಟಿ ಅದು ತಮಿಳುನಾಡಿನ ಮೂಲಕವಾಗಿ ಸಮುದ್ರ ಸೇರುವಂತ ನದಿ ಇದು. ಈ ಕೋಲಾರ ಜಿಲ್ಲೆಯಲ್ಲಿ ಮೂರು ಕಡೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಣೆಕಟ್ಟೆಗಳನ್ನು ನಾವು ಕಟ್ಟಿದ್ದೇವೆ. ಅವನ್ನ ದೊಡ್ಡ ಕೆರೆ ಅಂತಾನೂ ನಾವು ಕರೆದು ಬಿಡ್ತೇವೆ. ಒಂದು ಎಸ್ ಅಗ್ರಹಾರ ಅಂತ, ಸೋಮಂಬುದಿ ಅಗ್ರಹಾರ ಅಂತ. ಎರಡನೆಯದು ಬೇತಮಂಗಲ ಕೆರೆ ಅಥವಾ ಬೇತಮಂಗಲ ಅಣೆಕಟ್ಟು ಅಂತ. ಮೂರನೆಯದು ಬಹಳ ಮುಖ್ಯವಾಗಿರುವಂಥದ್ದು ಮತ್ತೆ ಬಹಳ ದೊಡ್ಡ ಆ ಕೆರೆ ಅಥವಾ ಜಾಗ ಅಂತಂದ್ರೆ ರಾಮಸಾಗರ ಅಂತ. ನಾವಿವತ್ತು ರಾಮಸ ರಾಮಸಾಗರ ಆ, ಕೆರೆಯ ಕೋಡಿ ಹರಿಯುವಂತ ಜಾಗದಲ್ಲಿ ನಿಂತಿದ್ದೇವೆ. ಇದಕ್ಕೆ ಹಿಂದೆ ಬುಕ್ಕಸಾಗರ ಅನ್ನುವಂಥ ಹೆಸರಿತ್ತು. ಈ ಬುಕ್ಕಸಾಗರ ಈಗ ರಾಮಸಾಗರವಾಗಿ ಯಾವುದೋ ಒಂದು ಕಾಲದಲ್ಲಿ ಮಾರ್ಪಾಟಾಗಿದೆ. ಈಗ ಸದ್ಯಕ್ಕೆ ಇದು ಗ್ರಾಮ ಪಂಚಾಯತಿ ಕೇಂದ್ರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಏನಿಲ್ಲಿ ಆ ಕೆರೆ ಇದೆ, ಇದನ್ನ ನಾವು ಕೆರೆ ಅಂತ ಕರೆಯಲ್ಲ, ಇದನ್ನ ಸಾಗರ ಅಂತ ಕರೀತೇವೆ. ಯಾಕೆ ಅಂತಂದ್ರೆ ಈ ಭಾಗದ ಜನರಿಗೆ ಆ ನಾವು ಈ ರೀತಿಯ ದೊಡ್ಡ ಕೆರೆಗಳು ಸಾಗರವಾಗಿ ಕಾಣಿಸ್ತವೆ. ಹಾಗಾಗಿ ದೊಡ್ಡ ಕೆರೆಗಳನ್ನ ನಾವು ಸಾಗರ ಅಂತಾನೆ ಕರೀತೇವೆ. ದೇವರಾಯ ಸಮುದ್ರ, ಆ ರಾಮಸಾಗರ, ಈ ತರ ಸಮುದ್ರ ಸಾಗರ ಅನ್ನೋ ಹೆಸರಿನಿಂದ ನಾವು ದೊಡ್ಡ ಕೆರೆಗಳನ್ನ ಕರೆಯುವಂತದ್ದು ಈ ಭಾಗದ ಜನರಿಗೆ ಒಂದು ವಾಡಿಕೆಯಾಗಿ ಬಂದಿದೆ. ಇವತ್ತು ಈ ತುಂಬಿದ ಕೆರೆಯನ್ನು ನೋಡ್ಲಿಕ್ಕೆ ಹಿರಿಯರಾಗಿರ್ತಕ್ಕಂಥ ಪಂಡಿತ್ ಮುನಿವೆಂಕಟಪ್ಪ ಸರ್ ಅವರು, ಹಾಗೇನೆ ಜನಪದ ತಜ್ಞರು ಮತ್ತೆ ಜನಪದವನ್ನ ತುಂಬಾ ಆ ಆಸ್ವಾದಿಸ್ತಕ್ಕಂತಹ ಹಿರಿಯರಾಗಿರ್ತಕ್ಕಂಥ ವೆಂಕಟ್ ಸಾರು ಕೂಡ ನಮ್ಮ ಜೊತೆ ಇವತ್ತು ಬಂದಿದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕೆರೆಗಳಿತ್ತು ಅನ್ನೋದನ್ನ ನಾವು ಆ ಬೇರೆ ಬೇರೆ ದಾಖಲೆಗಳು ನೋಡ್ತೇವೆ. ಆದ್ರೆ ಇವತ್ತೇನಾಗಿದೆ, ಒತ್ತುವರಿ ಹೆಚ್ಚಾಗಿ ಅನೇಕ ಸಣ್ಣ ಪುಟ್ಟ ಕೆರೆಗಳನ್ನು ನುಂಗಾಕಿದ್ದೇವೆ. ದೊಡ್ಡ ಕೆರೆಗಳನ್ನು ಕೂಡ ನಾವು ಬಹುಮಟ್ಟಿಗೆ ಸಣ್ಣ ಕೆರೆಗಳನ್ನಾಗಿ ಮಾಡುವಂತಹ ಪ್ರೋಸೆಸ್ ಅಲ್ಲಿ ಇದ್ದೇವೆ. ಸೊ ಇದು ಆಗ್ಬಾರ್ದು. ನಮ್ಮ ಪೂರ್ವಿಕರು ಬಿಟ್ಟುಕೊಟ್ಟಿರ್ತಕ್ಕಂತಹ ಈ ರೀತಿಯ ದೊಡ್ಡ ಕೊಡುಗೆಗಳನ್ನ ಯಥಾವತ್ತಾಗಿ ಉಳಿಸ್ಕೋಬೇಕು. ಮುಂದಿನ ತಲೆಮಾರಿಗೆ ನಾವು ಈ ಕೆರೆಗಳನ್ನ ಉಳಿಸಿ ಬಿಟ್ಕೊಟ್ರೆ ಖಂಡಿತವಾಗಿ ನಮ್ಮ ಜನ ಈ ಈ ಭಾಗದ ಜನ ಮತ್ತಷ್ಟು ಕಾಲ ಇಲ್ಲಿ ಆ, ವಾಸ ಮಾಡ್ಲಿಕ್ಕೆ ಆಗತ್ತೆ. ಇಲ್ಲ ಅಂತಂದ್ರೆ ಆ, ಕುಡಿಯೋದಕ್ಕೆ ನೀರು ಕೂಡ ಇಲ್ದೇನೆ ಬಹಳ ಪರದಾಡಬೇಕಾಗತ್ತೆ. ಅದು ಆಗೋದು ಬೇಡ. ಈ ರೀತಿಯ ಕೆರೆಗಳನ್ನ ಉಳಿಸ್ಕೊಳ್ಳೋಣ ಉಳಿಸ್ಕೊಳ್ಳೋಣ ಅನ್ನುವಂತ ಉದ್ದೇಶದಿಂದ ನಾವು ಒಂದೆರಡು ಮಾತನಾಡ್ತಾ ಇದ್ವಿ.